ರೈತರಿಗೆ ಗುಡ್ ನ್ಯೂಸ್: ಜಮೀನಿನ ದಾಖಲೆಗಳ ರಕ್ಷಣೆಗೆ ಭೂ ಸುರಕ್ಷಾ ಯೋಜನೆ ಇಂದಿನಿಂದ ಜಾರಿ. ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭೂ ಸುರಕ್ಷಾ ಯೋಜನೆ ಪರಿಚಯ ಮತ್ತು ಹಿನ್ನೆಲೆ. ಕರ್ನಾಟಕ ಸರ್ಕಾರವು ರೈತರು ಮತ್ತು ಜಮೀನು ಮಾಲೀಕರ ದಾಖಲೆಗಳನ್ನು ಡಿಜಿಟಲ್ ರೂಪದಲ್ಲಿ ಸಂರಕ್ಷಿಸಲು ಭೂ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಮೂಲಕ ಸ್ವಾತಂತ್ರ್ಯ ಪೂರ್ವ ಮತ್ತು ನಂತರದ ಎಲ್ಲ ಭೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಶಾಶ್ವತವಾಗಿ ಸಂಗ್ರಹಿಸಲಾಗುತ್ತಿದೆ. ಇದರಿಂದ ದಾಖಲೆಗಳು ನಾಶವಾಗುವುದು, ಕಳೆದು ಹೋಗುವುದು ಅಥವಾ ಬದಲಾಯಿಸಲ್ಪಡುವುದನ್ನು ತಡೆಯಬಹುದು. ಯೋಜನೆಯ ಪ್ರಮುಖ ಉದ್ದೇಶ: ಭೂ ದಾಖಲೆಗಳನ್ನು ಡಿಜಿಟಲ್ ರೂಪದಲ್ಲಿ ಸುರಕ್ಷಿತವಾಗಿಡುವುದು, ನಕಲಿ ದಾಖಲೆಗಳು ಮತ್ತು ಜಮೀನು ವಂಚನೆಗಳನ್ನು ತಡೆಯುವುದು, ರೈತರು ಮತ್ತು ಸಾಮಾನ್ಯ ನಾಗರಿಕರು ಸುಲಭವಾಗಿ ದಾಖಲೆಗಳನ್ನು ಪಡೆಯಲು ಅನುವು ಮಾಡಿಕೊಡುವುದು, ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಯನ್ನು ಹೆಚ್ಚಿಸುವುದು. ಯೋಜನೆಯ ವಿವರಗಳು ಮತ್ತು ಅನುಷ್ಠಾನ. ಯಾವ ದಾಖಲೆಗಳನ್ನು ಡಿಜಿಟಲ್ ಮಾಡಲಾಗುತ್ತಿದೆ? ತಹಶೀಲ್ದಾರ್ ಕಚೇರಿ, ಸರ್ವೆ ಮತ್ತು ನೋಂದಣಿ ಇಲಾಖೆಯ ದಾಖಲೆಗಳು, ಸ್ವಾತಂತ್ರ್ಯ ಪೂರ್ವದ ಮತ್ತು ನಂತರದ ಎಲ್ಲ ಭೂ ದಾಖಲೆಗಳು, ಎ ಖಾತೆ ಶಾಶ್ವತ ದಾಖಲೆಗಳು ಮತ್ತು ಬಿ ಖಾತೆ 30 ವರ್ಷಗಳ ದಾಖಲೆಗಳು. ಯೋಜನೆಯ ಪ್ರಗತಿ. ಮೊದಲ ಹಂತ: 7.95 ಕೋಟಿ ಪುಟಗಳು ಡಿಜಿಟಲ್ ಆಗಿವೆ. ಇಲ್ಲಿಯವರೆಗೆ 15.5 ಕೋಟಿ ಪುಟಗಳು ಸ್ಕ್ಯಾನ್ ಆಗಿವೆ. 2025ರ ಗುರಿ 90 ಕೋಟಿ ಪುಟಗಳನ್ನು ಡಿಜಿಟಲೀಕರಣ ಮಾಡುವುದು. ದಾಖಲೆಗಳನ್ನು ಹೇಗೆ ಪರಿಶೀಲಿಸಲಾಗುತ್ತದೆ ಎಂದರೆ, ತಾಲೂಕು ಕಚೇರಿಯಲ್ಲಿ ಶಿರಸ್ತೇದಾರರು 100% ದಾಖಲೆಗಳನ್ನು ಪರಿಶೀಲಿಸುತ್ತಾರೆ. ತಹಶೀಲ್ದಾರರು 5% ದಾಖಲೆಗಳನ್ನು ಯಾದೃಚ್ಛಿಕವಾಗಿ ಪರಿಶೀಲಿಸುತ್ತಾರೆ. ನಂತರ ದಾಖಲೆಗಳನ್ನು ಆನ್ಲೈನ್ ಅಪ್ಲೋಡ್ ಮಾಡಲಾಗುತ್ತದೆ. ಇದರಿಂದ ರೈತರಿಗೆ ಆಗುವಂಥ ಪ್ರಯೋಜನ ಏನಂದರೆ, SMS ಮೂಲಕ ದಾಖಲೆ ಬದಲಾವಣೆಗೆ ಸೂಚನೆ. ಅಂದರೆ ರೈತರ ಆಧಾರ್ ಕಾರ್ಡ್ ಮತ್ತು ಜಮೀನು ದಾಖಲೆಗಳನ್ನು ಲಿಂಕ್ ಮಾಡಲಾಗಿದೆ. ಯಾವುದೇ ಬದಲಾವಣೆ ಆದರೆ SMS alert ಬರುತ್ತದೆ. ನಕಲಿ ಮಾಲೀಕತ್ವ ಬದಲಾವಣೆಗಳನ್ನು ತಡೆಯಬಹುದು. ಬೆಳೆಹಾನಿ ಪರಿಹಾರಕ್ಕೆ ಸಹಾಯ. ಡಿಜಿಟಲ್ ದಾಖಲೆಗಳಿಂದ ಬೆಳೆಹಾನಿ ಪರಿಹಾರ ಪಡೆಯಲು ಸುಲಭ. DBT ಮೂಲಕ ಪರಿಹಾರ ಬರುತ್ತದೆ. ದಾಖಲೆಗಳು ಶಾಶ್ವತವಾಗಿ ಸುರಕ್ಷಿತ. ಜಮೀನು ದಾಖಲೆಗಳು ನಾಶವಾಗುವುದಿಲ್ಲ. ಆನ್ಲೈನ್ನಲ್ಲಿ ಯಾವುದೇ ಸಮಯದಲ್ಲಿ ಪಡೆಯಬಹುದು. ಕಚೇರಿಗೆ ಹೋಗದೆ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ದಾಖಲೆಗಳನ್ನು ಪಡೆಯಬಹುದು. ಭೂ ಸುರಕ್ಷಾ ಸಾಫ್ಟ್ವೇರ್ ಹೇಗೆ ಕೆಲಸ ಮಾಡುತ್ತದೆ? ಅಭಿ ಏಕಲವ್ಯ ವ್ಯವಸ್ಥೆಯೊಂದಿಗೆ ಸಂಯೋಜನೆ. PDF ಫಾರ್ಮ್ಯಾಟ್ನಲ್ಲಿ ದಾಖಲೆಗಳನ್ನು ಅಪ್ಲೋಡ್ ಮಾಡಲಾಗುತ್ತದೆ. 5 MBವರೆಗಿನ ಫೈಲ್ಗಳನ್ನು ಸಪೋರ್ಟ್ ಮಾಡುತ್ತದೆ. ವೆಬ್ ಮತ್ತು ವಿಂಡೋಸ್ ಆವೃತ್ತಿ ಲಭ್ಯ.
ಭೂ ಸುರಕ್ಷಾ ಯೋಜನೆ ಎಂದರೇನು? ಇದು ಕರ್ನಾಟಕ ಸರ್ಕಾರದ ಡಿಜಿಟಲ್ ಯೋಜನೆ. ಜಮೀನು ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಆನ್ಲೈನ್ನಲ್ಲಿ ಸುರಕ್ಷಿತವಾಗಿಡುವುದು. ದಾಖಲೆಗಳನ್ನು ಹೇಗೆ ಪಡೆಯಬಹುದು? ಯೋಜನೆ ಪೂರ್ಣಗೊಂಡ ನಂತರ ವೆಬ್ಸೈಟ್ ಮೂಲಕ ದಾಖಲೆಗಳನ್ನು ಡೌನ್ಲೋಡ್ ಮಾಡಬಹುದು. ಎಲ್ಲ ತಾಲೂಕುಗಳಲ್ಲಿ ಈ ಯೋಜನೆ ಲಭ್ಯವಿದೆ. ಹೌದು, ಕ್ರಮೇಣ ಎಲ್ಲ ತಾಲೂಕುಗಳಲ್ಲಿ ಡಿಜಿಟಲೀಕರಣ ಕಾರ್ಯ ಪ್ರಾರಂಭವಾಗುತ್ತದೆ. ಭೂ ಸುರಕ್ಷಾ ಯೋಜನೆ ರೈತರು ಮತ್ತು ಜಮೀನು ಮಾಲೀಕರಿಗೆ ದೊಡ್ಡ ರಕ್ಷಣೆ ನೀಡುತ್ತದೆ. ದಾಖಲೆಗಳು ಡಿಜಿಟಲ್ ಆಗಿರುವುದರಿಂದ ವಂಚನೆ, ದಾಖಲೆ ನಷ್ಟ ಮತ್ತು ಕಚೇರಿ ಭ್ರಷ್ಟಾಚಾರವನ್ನು ತಡೆಯಬಹುದು. 2026ರ ಹೊತ್ತಿಗೆ ಎಲ್ಲ ದಾಖಲೆಗಳನ್ನು ಆನ್ಲೈನ್ನಲ್ಲಿ ಲಭ್ಯವಾಗಲಿವೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.